ಟ್ರಂಕು ಅಂತ ಹತ್ತು ರೂಪಾಯಿ ತಂದಿಲ್ಲ ಈಗ ನೀವೆಲ್ಲ ಬಂದಿದ್ದೀರಿ ಯಾರಾದ್ರೂ ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಬರಕ್ ಹಾಕ್ತಾರೆ ನೀವೆಲ್ಲ ನಿಮ್ಮ ನಿಮ್ ಗಾಡಿಯಲ್ಲೇ ತೆಗೆದುಕೊಂಡು ನಿಮ್ಮ ನಿಮ್ ಕ್ಯಾಮ್ರಾ ಬರಬೇಕು ಇನ್ನೊಂದು ಪ್ರತಿ ಪ್ರತಿಯೊಂದು ಮಗು ಕರ್ಕೊಂಡು ಹೋಗ್ಬೇಕು ಪೇರೆಂಟ್ಸು ಸ್ಕೂಲ್ ಬಸ್ ಅಲ್ಲಿ ಕಳಿಸ್ತಾರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳಿಸು ಅಂತ ಹೇಳಕ್ ನಾವು ಇದನ್ನ ಮೆಟ್ರೋಲ್ ಕಳಿಸು ಅಂತ ಹೇಳಕಾಗ್ತದ ಇವೆಲ್ಲ ಆಗದೆ ಕೆಲಸ ಕೊಡಲು ಹೋಗ್ತಾರೆ ಮೆಟ್ರೋ ಸಿಸ್ಟಮ್ ನಮ್ ರಾಜ್ಯದಲ್ಲಿ ಇವ್ರೇ ತೆಗೆತ್ಕೊಂಡ್ ಬಂದಿಲ್ಲ ಕಾಂಗ್ರೆಸ್ ಆಯ್ತಪ್ಪ ನಿನ್ಗೆ ಅಧಿಕಾರ ಇತ್ತಲ್ಲ ನೀನ್ ಏನ್ ಮಾಡಿದ್ಯಾ ನಿಮ್ ಗೌರ್ಮೆಂಟ್ ಏನ್ ಮಾಡ್ತು ನೀವು ಎಷ್ಟು ಪಿಲ್ಲರ್ ಹಾಕಿದ್ದೀರಾ ಏನ್ ಎಷ್ಟು ಹಣ ತಂದಿದ್ದೀರಾ ಮೆಟ್ರೋಲ್ಗೆ ಹನ್ನೆರಡು ಪರ್ಸೆಂಟ್ ಹನ್ನೊಂದು ಪರ್ಸೆಂಟ್ ದುಡ್ಡು ಕೊಡ್ತಾ ಇದ್ದಾರೆ ಅದೇನಾದ್ರೂ ಕೊಟ್ರೆ ಇದು ನಮ್ಮ ಸ್ಟೇಟ್ ಗೌರ್ಮೆಂಟ್ ಪ್ರತಿಯೊಂದು ಲ್ಯಾಂಡ್ ಕಂಪೋಸಿಷನ್ಸ್ ಮತ್ತೊಂದಲ್ಲ ಸುಮ್ಮನೆ ಕಾಲೇ ಮಾತು ಯು ಡೋಂಟ್ ಮ್ಯಾಚ್ ಅವ್ರ ಅವ್ರ ಬಗ್ಗೆ ನನ್ನ ಹತ್ರ ಯಾವ ಪ್ರಶ್ನೆ ಕೇಳಕ್ ಹೋಗ್ಬೇಕು ಈಸ್ ವೇಸ್ಟ್ ಮೆಟೀರಿಯಲ್ ಅಕಾರ್ಡಿಂಗ್ ಟು ಮಿ ಅವರು ಅವ್ರ ಅವ್ರ ಪಾರ್ಟಿಯಲ್ಲಿ ಅವ್ರ ಪಾರ್ಟಿಯಲ್ಲಿ ಕೆಲವು ಸೀನಿಯರ್ ಲೀಡರ್ಸ್ ಇದ್ದಾರೆ ಅವ್ರಿಗೆ ಅರ್ಥ ಆಗ್ತದೆ ಅಶೋಕ್ ಅರ್ಥ ಆಗ್ತದೆ ಅಕೃತ್ಯ ಅವ್ರಿಗೆ ಅರ್ಥ ಆಗ್ತದೆ ಬೊಮ್ಮಾಯಿ ಅವ್ರಿಗೆ ಅರ್ಥ ಆಗ್ತದೆ